ಹಾಯ್ ಎಲ್ಲರಿಗೂ ನಮಸ್ಕಾರ, ಮೊದಲು ಸ್ವಾಗತ. ಇವತ್ತು ಎಂತಂದ್ರೆ ನಾವು ಬೀಸ್ ಬಾಲಿ ಬೀಸುಗೆ ಹೋದಿತ್ತು. ಈಗ ಫಸ್ಟ್ ಮೂರ್ತ ನಮ್ಮ ಪುನಿ ಬಾವ ಈ ಬಾಲಿ ಎತ್ಕೊಂಡು ಹೋತ್ರ ನಮ್ದು. ಅವ್ನು ಎತ್ಕೊಂಡವ್ರು ಮೀನು ಸಿಕ್ಕುತ್ತಾ ಅದಕ್ಕೆ ಕಾಂಬ ಇವತ್ತು ಅವ್ನು ಎತ್ತುತ್ತಿದ್ದ ಕಾಣಿ. ಈಗ ಒಂದು ವಿಡಿಯೋ ತೋರಿಸ್ತೀವಿ. ಈಗ ನಮ್ಮ ಪುನೀತ್ ಅವರಿಗೆ ದಸಿ ಇದೆ ಅಂತ ಹೇಳಿ ಮನೋಜ್ ಅವರು ಇವ್ರ ಹತ್ರ ಹಿಡ್ಕೊಂಡು ಬನ್ನಿ ಅಂದರು ಬೀಸ್ ಬಾಲಿ. ಮೊನ್ನೆ ಇವ ಹಂಗೆ ಹೇಗೆ ಬಂದ ಈಗ ಕೂಡಿ ಸಿಗುತ್ತಲ್ಲ ಅದಕ್ಕೆ ಈಗ ಇದ್ರ ಹಿಡ್ಕೊ ಹೋಗಿ ಕೇಳ್ದ ಕಾಂಬ ಈಗ ಎಂತ ಸಿಕ್ಕುತ್ತೆ ಅಂತ ಹೇಳಿ. ಹೆಂಗೆ ಹಗ್ಲಿ ಹೇಗಂಡಿದ ಕಾಣಿ ಜಗದಂಬ ಹನ್ನೊಂದು ಪುನಿ ಹನ್ನೊಂದು ಪುನಿ ಸುಮ್ಮನಿರಂತೆ. ಅದಕ್ಕೆ ಇಬ್ರು ಒಂದೇ ಈಗ ಅವನು ಜಗದಂಬ ನಿಂದು ಜಗದಂಬ ಮುನ ಹಂಗೆ ಎರಡು ಒಂದೇ ಹೇಗಂಡ್ರಿಲ್ಲ ಕ್ಯಾಪ್ಟನ್ ಅಲ್ಲಿ ಇದ್ರು ಇವ್ರ ಕಲಸ್. ನಮ್ಮ ಈಗ ಫಸ್ಟ್ ಬಾರಿಗೆ ಅಂತ ಸಿಕ್ಕುತ್ತೆ, ಎರಡು ಬಾರಿ ಬೀಸನೇನು ಅಷ್ಟೇ ಬೀಸ. ನೋಡಿ ಪಟ್ಟೆ ಬಲೆ ದೋಣಿ ಅಂತಾರೆ, ಪಟ್ಟೆ ಬಲೆ ಪಡ್ಡೆ ಬಲೆ ಪಡ್ಡೆ ಬಲೆ ಅಂತಾರೆ ಆಚೆಗೆಲ್ಲ ಮೂರಲ್ಲ ನಮ್ಮ ಸೈಡಲ್ಲಿ ಪಟ್ಟೆ ಬಲೆ. ಇಲ್ಲೇ ಐತೆ ಎಷ್ಟು ತರಿಗೆ ಗಾಳಾಗ್ತಿ ಈತ ಒಂದ್ ಸ್ಯಾಡಿ ಸಿಕ್ತು ಗಾಳಾಕಿ. ಬೆಳಗ್ಗೆ ಕಂಡಿದ್ಯಾ ಬೋಟ್ನಾಗ ಬಾಲಿ ಒಚ್ಚ ಇಕ್ಕೋಯ್ದ ಬಾಲಿ ನಾವು ಕಾಣ್ಲಿ ಗಾಳಕ್ಕೂ ಇದೆ. ಅಯ್ಯಪ್ಪ ನೀರಿಲ್ಲ ನೀರಿಲ್ಲ. ಇಲ್ಲಿ ಬಂತು ಈಗ ಬೀಸು ಜಾಗಕ್ಕೆ ಕಾಯಂ ಬೀಚ್ ಆಗಲ್ಲ ಬೀಸು ಬಾಲಿ ಬೀಸು. ಇಲ್ಲೇ ಕೂತ್ಕಂತೆ ಇಲ್ಲೇ ಅವ್ರು ರೆಡಿ ಆಗ್ಕೊಳ್ಳೋಣ ಎಷ್ಟು ನೋಡಿ ನೀವು ಅಲ್ಲಿ ಕಾಣ್ತಿದ್ರಲ್ಲ ಮೆಡಿಕಲ್ ಶಾಲೆ ನಾಳೆಗೆ ಸ್ವಾತಂತ್ರ್ಯ ದಿನಾಚರಣೆ ಇತ್ತಲ್ಲ, ನಾಳೆಗೆ ಓದ್ತೀಯ ಸ್ವಾತಂತ್ರ್ಯ ದಿನಾಚರಣೆ. ಮೆಡಿಕಲ್ ಶಾಲೆ ಎಂತ ಗಿಡ ಕಾಣಿ ನಮ್ಮ ಮುನಿಯ ಲೋವರ್ ಅವನೇ. ಎಲ್ಲಿ ಹೋದ್ರೆ ಆಚೆ ಹೋದ್ರಿ ಆಚೆಗೆ ಫಸ್ಟ್ ಈಗ ಫಸ್ಟ್ ಬಾಲಿಗೆ ಎಂತ ಮೀನು ಸಿಗ್ಬಹುದು ಅಂತ ಹೇಳಿ. ಪುಣ್ಯ ಕಲಸಿ ಕಾಣಿ ಕಲಸಿ ಇವರು ಸಾವುಕಾರ ಇವರು ಕಲಸಿ ಇವರು ಒಂದೇ ತರ ನಂಗೆ ಕಾಣಿ. ಈಗ ಫಸ್ಟ್ ಬಾಲಿಗೆ ರೆಡಿ ಆತಿದ್ದ.
ಕಾಂಬ ಫಸ್ಟ್ ಬಾರಿಗೆ ಏನೋ ಸಿಗುತ್ತೆ. ನಂದು ಅಡ್ಗ, ಏರಿ, ಕೆಂಬೇರಿ, ಇದು ಮೂರು ಮೀನು. ನಿಂದು ಯಾವುದು? ಅಡ್ಗ. ಅಡ್ಗ ಒಂದೇ. ಹಾಂ, ಕಾಂಬ ಅಂತ ಸಿಗ್ತೀರ ಮನೆ ಮಾಡ್ಕೊಂಬೇಡಿ. ಇಲ್ಲ ಇಲ್ಲ, ಹಾಕು. ಮೀನು ಹಾಕು ಕಣಿಗ. ಬಾಲಿಗೆ ಅನ್ನ ಸಿಗುತ್ತೆ ಅಂತೇಳಿ ನೋಡೋಣ. ಗಾಳಿ ಜೋರು ಮರಿ ಅಂತ ಕೊಲ ಕಸರ ಹೋಯ್ತ ಹೋಯ್ತ. ಗಾಳಿ ಬೆಳಿಗ್ಗೆನೆ ಗೊತ್ತಾಗ್ತದೆ. ಆರಾಮ್ ಬರಿ ಬಿಸಿ. ಒಳ್ಳೆ ಬಿತ್ತು. ಮಿನಿತಾ ಮಿನಿತಾ ಅಡ್ಗ ಅಡ್ಗ. ಕೈ ಚಂಡಿ ಮಾಡಿದೆ ಬಿಸ್ಬೇಕ, ಕೈ ಚಂಡಿ ಮಾಡಿದೆ. ಎಂತಿಲ್ಲ ಎಂತಿಲ್ಲ. ಈಗ ಎರಡನೇ ಸೆಟ್ಟ ಕಾಂಬ ಹೆಂಗ ಸಿಕ್ಕುತ್ತಂದೇಳಿ. ಈಗ ಮೀನು ಹತ್ತು ಕಣೀಗ. ದೇವ್ರೆ, ಒಂದು ಕೆಂಬೇರಿ ಸಿಕ್ಕಲಿ ದಾಡುತ್ತೆ. ಗಾಳಿಗೆ ಸೀದಾ ಆಚತ್ತಲ್ಲ. ವಿಡಿಯೋ ಮಾಡೋ ಹೊತ್ತಿಗೆ ಅಂತ ಸಿಗುದಿಲ್ಲ. ಅದೇ ವಿಡಿಯೋ ಮಾಡಿದವ್ರಿಗೆ ಅಂತಾರೆ ಸಿಗುತ್ತೆ. ಆಮೇಲೆ ವಿಡಿಯೋ ಮಾಡೋದು ಮೀನು ಸಿಗ್ತಾಳೆ, ಆ ಥರ ಎಲ್ಲ ಆಯ್ತು ನಾವು. ಅದಕ್ಕೆ ಇವತ್ತು ವಿಡಿಯೋ ಮಾಡ್ತಾನೆ ಇಲ್ಲ. ಯಾಸ್ ಕಮಾನ್. ಎಂತ ಕಡ ಅಡ್ಗೆನಾ? ಏಯ್ ಪುಣ್ಯ, ನೀನು ವಿನ್ನಾಗಿದ್ದೀಯಾ? ರೋಪ ಅಡ್ಗೆ ತಪ್ಸ ತಪ್ಸ. ರೊಟ್ಟಿ ಹಿಡ್ಕ ಮಂಡಿ ಇಲ್ಲೇ ಬಿಡು ಮನ.
ಅಲ್ಲ.
ಮಂಡಿ ಗಟ್ಟಿಡ್ಕ ಗಟ್ಟಿಡ್ಕ ಮಂಡಿ ಒತ್ತ ಒತ್ತ ಒತ್ತಿಡ್ಕ ಬಿಡುಕಾಗ.
ಏಯ್, ಹೇಳ್ದಂಗೆ.
ನೀ ಹೇಳದ್ ಮೀನ್ ಸಿಕ್ತಲ್ಲ ಅಂತ.
ನನ್ನ ಮಗನೇ, ಅಲ್ಲ ನೀ ಹೇಳೋದಲ್ಲ.
ಎಲ್ಲಿ ಹಾಕುದು? ಇಲ್ಲಿ ಹಾಕುದಾ? ಒಟ್ಟು ಎರಡು ಎಸೆತ ಆಯ್ತು, ಈಗ ಇದು ಮೂರನೇ ಎಸೆತ. ಈ ಎಸೆತಕ್ಕೆ ಎಂತ ಸಿಗುತ್ತದೆ ಅಲ್ಲಿ ಕಾಣಿಕೆ. ಈಗ ಮತ್ತೆ ನಮ್ಮ ಬೀಗವರು ಕೂಡ ಜಾಯಿನ್ ಆಗಿದ್ದಾರೆ. ಹಾಗೆ ಇದಕ್ಕೆ ಒಂದು ಮೀನು ಬೀಳ್ಕೆ ಈಗ ಎಂತ. ಈಗ ಪಕ್ಕ ಮೀನು ಬೀಳುತ್ತೆ. ಒಳ್ಳೆ ನೀರು, ಒಳ್ಳೆ ಗಾಳ ಹಾಕ್ರಂತ ಅಲ್ಲಿತ್ತಲ್ಲ.
ಈಗ ಗಾಳ ಕಟ್ ಮಾಡಕ್ಕೆ.
ನೀನೇ ಕಟ್ ಮಾಡ. ಈ ಜಗದಂಬ ಇವರಿಬ್ಬರ ಒಂದೇ ಥರ ನಂಗೆ ಈಗ ಒಂದಿಲ್ಲ ಒಳ್ಳೆ ಮೀನು ಆಯ್ತು. ನಾವು ಪುನಿ ಬಾಲಿ ಹಿಡ್ಕೊಂಡ್ರೆ ಲಕ್ಕ ಗಡ. ಇತ್ತಾ? ಮೀನು ಇತ್ತ ಕಣೆ. ಕಮಾನ್, ಸಣ್ಣ ಸಣ್ಣ ಮಿಟ್ಟಿ ಮಿಟ್ಟಿ ಮೀನುಗಳು. ಒಂದು, ಎರಡು, ನಾಲ್ಕು, ಐದು ಮೀನು ತೆಗೆದ. ಇದೆಂತದ ಚಂದ್ಕಲ್ಲ? ಈ ಮೀನ್ ಹೆಸರು ಚಂದ್ಕ ಅಂತ ಹೇಳಿ ಹೇಳ್ತಾರ. ಇದು ತಪ್ಸಿ. ಬರ್ತೀನಿ ಚಂದ್ಕ ತಪ್ಸ. ಲೈಕ್ ಮಾಡಿ ತೋರಲ್ಲ. ಎಷ್ಟಿತ್ತು ದುಡ್ಡು? ಆರಿತ್ತು. ಚಂದ ಈ ಬಾರಿಗೆ ನೆಕ್ಸ್ಟ್ ಬಾರಿಗೆ ಎಂತ ಸಿಗುತ್ತೆ ಅಂತ ಕಾಂಬ. ಈಗ ನಾವು ಗಾಳಿ ಜೋರಿತ್ತು, ಮಾತಾಡೋದೆಲ್ಲ ಸರಿ ಕೇಳ್ತಿಲ್ಲ. ನಾನು ವ್ಲಾಗ್ ಮಾಡ್ಕೊಂಡು ಮಾಡ್ತೀನಿ. ಉಳ್ಳದ ತರ್ಸ್ಕ ಮೇಲೆ ನೋಡಿ ಗೈಸ್, ಇವಾಗ ನಮಗೆ ಚಂದ್ಕ ಸಿಕ್ಕಿದೆ. ಇದ್ರ ಚಂದ ಇತ್ತು, ಅದಕ್ಕೆ ಚಂದ್ಕ ಅಂತ ಹೇಳಿ ಹೆಸರಿಟ್ಟಿರ್ತಾರೆ. ಕಾಮ್ಕಿ ಒಂಥರ ಚಂದ.
ಪೇ ಮಾಡ್ತೀನಿ ಎಷ್ಟೊತ್ತಿಗೆ?
ನೆಕ್ಸ್ಟ್ ಬಾರಿ ರೆಡಿ ಆಗ್ತಿದ್ದ, ಅದಕ್ಕೆ ಅಂತ ಸಿಗುತ್ತೆ ಅಂತ ಕಾಮ.
550.
ಈಗ ಲಾಸ್ಟ್ ಬಾಲಿ ಅನ್ಸುತ್ತೆ ಇದು. ಇದು ಅದು ಇಲ್ಲೊಂದು ಬಿಟ್ಟರೆ ಇಲ್ಲೊಂದು ಪೀಸ್.
ಕೋಳ ಬೇಕು. ಮೀನು ಅಡಿಗೆ ಅಲ್ಲಿ ಮೀನು ಸಿಕ್ಕತ್ತ ಇಲ್ಲ ಅಂತಾರೆ, ಒಂದ್ ಮೀನು ಸಿಕ್ಕದ ಇಲ್ಲ. ಕೊಲ್ಲ ಕೊಲ್ಲ ಐತೆ ಅಂತಿತ್ತಮ್ಮ. ಕೊಲ್ಲಾರಲ್ಲ ಮೀನಿರೋ ಜಾಸ್ತಿ ಎಂತಿಲ್ಲ. ಆಯ್ತಾ ಆಚಿಗ ಈಗ ಮತ್ತೆ ಅಲ್ಲಿ ಮೀನು ಸಿಕ್ಕಲ್ಲ ಅಂತ ಬೀಸ್ತಕಂತ ಅಲ್ಲಿ ಗೊತ್ತಾಗಿ. ಈಗ ಮತ್ತೊಂದು ಬಲಿ ಆಗ ಬೀಸ್ದಲ್ಲ ಅಂದ್ರೆ ಆಗ ಅಡ್ಗ ಸಿಕ್ತಲ್ಲ, ಅದೇ ಪ್ಲೇಸ್ ಬೀಸ್ತಿದ್ದ ನೋಡಿ. ಇದೇ ಪ್ಲೇಸ್. ಈಗ ಎಂತ ಸಿಗ್ತದೆ? ಆಗ ಒಂದು ಅಡ್ಗ ಸಿಗ್ತದೆ, ಈಗ ಎಂತ ಸಿಗ್ತದೆ ಹೇಳಿ ಕಾಮ. ಇದ್ರ ಒಂದು ಮೀನು ಸಿಕ್ಕರೆ ಖುಷಿ ಆಯ್ತೇನ ಕೆಲಸ ಅವನಿಗೆ ಟೈಮ್ ಪಾಸಿಗೋಸ್ಕರ ಸಾರಿ ಮಾಡಿ ಈಗ ಮತ್ತೊಂದು ಬಲಿ ಇದು ಆ ನೀರು ಸಿಗಲ್ಲ, ಇದು ನೀರು ಸಿಗಲ್ಲ. ಈ ಬಲಿ ಒಳ್ಳೆ ಬಿತ್ತಿಗಳ ಅಡ್ಗ ಇಲ್ಲಿ ಸಿಗ್ತದೆ, ಸ್ವಲ್ಪ ಬೀಸ್ ನಮ್ದು. ಇಲ್ಲಂತಾರೆ ಮೀನು ಸಿಕ್ಕತ್ ಮೀನೆಲ್ಲ ಐತಲ್ಲ. ಹಾ, ಎಂತ ಆರ್ತಿ ಕಡಲ್ಕೆ ಎಂತ ಮೀನು ಹಾರೋಯ್ತಲ್ಲ ರೋಪದ
ಓಯ್ ಆರಾಧ್ಯ ಎಂತ ಇರುತ್ತದ?
ಮೀನು ಇತ್ತ ಈ ಬಲ ಗಡ ಅದೇ ಅಂತ ಗಿಡ
ಕಾರ್ಗೆ
ನೋಡಿ. ಕಾರ್ಗಿಲ್ ಮೀನು ಸಿಕ್ಕಿದೆ.
ಸೌರ್ಮಿ
ಚೌರನ ಕಾರ್ಗಿಲ್ ಅಲ್ಲ, ಚೌರ್ ಮೀನು
ಸಿಗತ್ತೆ.
ಇಲ್ಲ ಕೊಟ್ಟು
ಇದಾಗ
ಇಲ್ಲಿ ತಗೋ, ವಿಡಿಯೋ ಮಾಡ್ಕ.
ಆಯ್ತು ತಗೋ.
ಈಗ ಈ ಮೀನು ಸಿಕ್ಕಿತ ಗಟ್ಟಿ ಹಿಡ್ಕೊಂಡು ಮುಳ್ಳೆ ಇಟ್ರೆ ಇದತ್ತ ಜಾರುತ್ತೆ ಅದೊಂಥರ ಇದ. ನೀ ಹಿಡ್ಕ, ನೀ ಹಿಡ್ಕ. ಅಯ್ಯೋ ಮುಳ್ಳಿತ್ತ ಜಾರತ್ ಬಿಡು, ಬೇಡ ಬಿಡು, ಅದೆಲ್ಲ ಹೊತ್ತಾಕ್ ನೀರಿ.
ಆಯ್ತಾ?
ಆಯ್ತಾ? ಆಯ್ತು, ಈಗ ಸೀದಾ ಮನೆಗೆ ಹೋಗ್ತೀಗ. ಒಂದಾಯ್ತು ಕಡೆ ಸಾರು ಐತಿ ಇವತ್ತು. ಈಗ ಬಲಿ ಬಿಸಿ ಆಯ್ತು, ಒಂದು ಅಡ್ಗೆ ಸಿಕ್ತಾ, ಒಂದೊಳದು ಅಡ್ಗೆ ಸೈದ್ ಅಡ್ಗೆ ಇತ್ತು, ನೀವು ಕಂಡ್ರಲ್ಲ. ನಾನೀಗ ತಗೊಬತ್ತೀನಿ, ಈಗ ತಗೊಂಡು ಈಗ ಹೋಗ್ತೀನಿ. ನೀರು ಬಂತ ನೋಡಿ. ಮೀನು ಉದ್ರಕ್ಕಾಗಲ್ಲ ಯಾವ ಥರ ತಗೊಬತ್ತಾರೆ ಅಂದರೆ ಈ ಥರ ಮಾಡಿ ತಗೊಬತ್ತಾರೆ. ಸರ್, ನಿಮಗೆ ಒಂದು ಖುಷಿ ಆಯ್ತಾ? ಟೈಮ್ ಪಾಸಿಗೆ ಬಂತ? ಹೇಳ ಮಾರ್ರೆ. ಹೌದಾ? ಟೈಮ್ ಪಾಸ್ ಮಾಡೋಕೆ ಒಂದು ಸಾರಿ ಮೀನು ಹಿಡ್ಕೊಂಡಿದೆ ಕಣ.
ನೀವು ಬಲಿ ನೆಗೆದು ಸಾರ್ಥಕ ಆಗಿದೆ ಇವತ್ತು. ಮತ್ತೆ ನಿಮ್ಗೆ ಅಂದ್ರೆ ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಇವಾಗ ಫ್ರೆಂಡ್ಸ್, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್.